ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕೆಸುವಿನ ಎಲೆ ದಂಟು ಎಲ್ಲ ಹಾಕಿ ಸಾರು, ತೊಗರಿಬೇಳೆ ಹಾಕಿ ತುಂಬ ಟೇಸ್ಟಾಗಿರ್ತದೆ. ಸಿಂಪಲಾಗಿ ಬೇಗನೆ ಆಗ್ತದೆ, ದಿಢೀರಾಗಿ ಮಾಡಿಕೊಳ್ಳಬಹುದು. ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಕೆಸುವಿನ ಎಲೆ ಮತ್ತು ದಂಟು ತಗೊಂಡಿದ್ದೇನೆ. ಇದನ್ನು ನಾನು ಒಂದು ಗೊಜ್ಜು ಅಂತ ಹೇಳ್ಬೋದು, ಸಾರು ಅಂತ ಅಂತಲೇ ಹೇಳ್ಬೋದು, ಮಾಡ್ತಿದ್ದೇನೆ. ಮನೆಯಲ್ಲೇ ಆಗಿರೋದು. ಈ ಆಷಾಢ ಮಾಸದಲ್ಲಿ ಈ ಇದನ್ನು ಕೆಸುವಿನ ಎಲೆದು ಇದು ಪದಾರ್ಥ ಇಲ್ಲವಾದರೆ ಪತ್ರೊಡೆ ಹೀಗೆಲ್ಲ ಮಾಡಿ ತಿಂದರೆ ತುಂಬ ಒಳ್ಳೆಯದು. ನಾ ಇದರಲ್ಲಿ ಕೆಸುವಿನ ಎಲೆ ದಂಟು ಮತ್ತು ಬೇಳೆ ಎಲ್ಲ ಹಾಕಿ ಗೊಜ್ಜು ಟೈಪು ಸಾರು ಅಂತ ಹೇಳ್ಬೋದು. ಮತ್ತು ಅದನ್ನು ಚಪಾತಿ ಒಟ್ಟಿಗೆ, ದೋಸೆ ಒಟ್ಟಿಗೆ ಎಲ್ಲ ತಿನ್ಬೋದು, ಅನ್ನದೊಟ್ಟಿಗೆ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ಅದನ್ನೀಗ ಮಾಡಿ ತೋರಿಸುವಂತ ಇದ್ದೇನೆ. ಇದನ್ನೀಗ ಕ್ಲೀನ್ ಮಾಡಿ ಕಟ್ಟು ಮಾಡಿ ಇಡಬೇಕು. ಎರಡನ್ನು ತಗೊಳ್ತೇನೆ, ಕೆಸುವಿನ ದಂಟು ಹಾಕ್ತೇನೆ, ಎಲೆಯನ್ನು ಹಾಕಿಕೊಳ್ತಿದ್ದೇನೆ.
ಈಗ ಒಂದು ಕುಕ್ಕರ್ ತಗೊಂಡಿದ್ದೇನೆ, ಸಣ್ಣ ಕುಕ್ಕರು. ಮತ್ತು ಕೆಸುವಿನ ಎಲೆ ದಂಟು ಎರಡನ್ನು ಕ್ಲೀನ್ ಮಾಡಿ ಕಟ್ಟು ಮಾಡಿ ಇಟ್ಟಿದ್ದೇನೆ. ಸಣ್ಣಗೆ ಕಟ್ಟು ಮಾಡಿದ್ದೇನೆ. ಈ ಕೆಸುವಿನ ದಂಟುದು ಸಿಪ್ಪೆ ಎಲ್ಲ ತೆಗಿಬೇಕು ಕಟ್ಟು ಮಾಡುವಾಗ. ಮತ್ತು ಎರಡು ಮೂರು ಸಲ ಒಳ್ಳೆ ತೊಳೆದು ಕಟ್ಟು ಮಾಡಿ ಇಟ್ಟಿದ್ದೇನೆ. ಇದು ಕೆಸುವಿನ ಎಲೆ ಆದಷ್ಟು ಎಳತ್ತು, ಸ್ವಲ್ಪ ಎಳತ್ತು ತಕೊಳ್ಳಿ. ಅದು ಮಾಡಿದರೆ, ಅದರಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗೋದು. ಮತ್ತು ಇದು ದಂಟು ಉಂಟಲ್ಲ, ಇದರಿಂದ ಹೀಗೆ ಸಿಪ್ಪೆ ಎಲ್ಲ ತೆಗಿಬೇಕು ಅಷ್ಟೇ. ಮತ್ತು ಸಣ್ಣಗೆ ಕಟ್ಟು ಮಾಡಿ ಇಟ್ಟದ್ದು. ಈಗ ಕುಕ್ಕರಲ್ಲಿ ಮಾಡಲಿಕ್ಕೆ ಅದನ್ನು ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಮೂರು ಸಲ ತೊಳೆದಿಟ್ಟದು, ಒಳ್ಳೆ ಕ್ಲೀನ್ ಮಾಡಿಕೊಳ್ಬೇಕು. ಇದು ತುಂಬ ಟೇಸ್ಟ್ ಆಗಿರುತ್ತೆ, ಬೇಗನೆ ಆಗುವಂಥದ್ದು ಇದು. ಈಗ ಕೆಸುವಿನಲ್ಲಿ ದಂಟೆಲ್ಲ ಕಟ್ಟು ಮಾಡಿದ್ದೆಲ್ಲ ಹಾಕಿದ ಮೇಲೆ ಕುಕ್ಕರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ತೊಗರಿಬೇಳೆ ತಗೊಳ್ಳಿ. ಮತ್ತು ಎರಡು ಸಲ ತೊಳೆದಿದ್ದೇನೆ, ಇದಕ್ಕೆ ಹಾಕಿಕೊಳ್ಳಿ. ಇದರ ಒಟ್ಟಿಗೆ ನಾನು ಬೇಯಿಸ್ಕೊಳ್ಳೋದು. ತೊಗರಿಬೇಳೆ ಹಾಕಿದರೂ ತುಂಬ ಟೇಸ್ಟ್ ಆಗ್ತದೆ. ತೊಗರಿಬೇಳೆ ಹಾಕಿದ ಮೇಲೆ ನೀವು ಉಪ್ಪು ಹಾಕಿಕೊಳ್ಬೇಡಿ, ಮತ್ತು ಬೇಳೆ ಬೇಯೋದಿಲ್ಲ, ಮತ್ತೆ ಹಾಕಬೇಕು. ಇದು ಒಟ್ಟಿಗೆ ಬೇಯಲಿ. ಈಗ ಒಂದು ಅರ್ಧ ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ಇದು ಕೆಸುವಿನಲ್ಲೇ ತುಂಬ ಒಳ್ಳೆ ಇದರೊಟ್ಟಿಗೆ ಬೇಯಲಿ ಅಂತಲೇ ಹಾಕೋದು. ಬೇಯ್ತದೆ ಬೇಗ, ಆದರೆ ಒಳ್ಳೆ ಬೆಂದರೆ ತುಂಬ ಟೇಸ್ಟ್ ಆಗ್ತದೆ. ಒಟ್ಟಿಗೆ ಹಾಕಿಕೊಳ್ಳೋದು ನಾನು. ಈಗ ಇದಕ್ಕೆ ನೀರು ಹಾಕಿಕೊಳ್ಳಿ ಬೇಯಲಿಕ್ಕೆ. ಈಗ ಒಂದು ಎರಡು ಗ್ಲಾಸ್ ಆಗುವಷ್ಟು, ಸಣ್ಣ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ. ಈಗ ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಹೀಗೆ ಬೇಯಿಸ್ಕೊಳ್ಬೇಕು. ಬೇಳೆ ಎಲ್ಲ ಮುಳುಗುವಷ್ಟು ನೀರು ಹಾಕಿಕೊಳ್ಳಿ. ಮತ್ತು ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಬೇಳೆ ಎಲ್ಲ ಬೇಯುವವರೆಗೆ ಬೇಯಿಸಿ ಮತ್ತೆ ಮಸಾಲೆ ಹಾಕಬೇಕು. ಮತ್ತೆ ಬೇಯಿಸ್ಕೊ ಮತ್ತೆ ಒಂದು ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಇದು ಒಳ್ಳೆ ಸ್ಮೂತ್ ಆಗಿದೆ ನೋಡಿ. ತೊಗರಿಬೇಳೆ ಮತ್ತು ಕೆಸುವಿನ ಎಲೆ ದಂಟೆಲ್ಲ ಒಳ್ಳೆ ಇದಾಗಿದೆ. ಹೀಗೆ ಮಾಡಿಕೊಳ್ಳಿ. ಸ್ವಲ್ಪ ಹೀಗೆ ಮಾಡಿಕೊಳ್ತಿದ್ದೇನೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಈಗ ಈಗ ಇನ್ನೊಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಈಗ ಹಾಕಿ. ಇದು ಬೇಗ ಆಗೋದು, ಬೇಗ ಆಗ್ತದೆ ದಿಢೀರಾಗಿ. ಈಗ ಹುಣಸೆ ಹುಳಿ ಹಾಕಿಕೊಳ್ಬೇಕು.
ಹುಣಸೆ ಹುಳಿ ಹಾಕುವಾಗ ತುಂಬ ಜಾಸ್ತಿ ಹುಣಸೆ ಹುಳಿ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಕಡಿಮೆ ಹಾಕಿಕೊಳ್ಬಾರ್ದು. ಸಾರಿಗೆ ತಕ್ಕ ಹದ ಆಗಿರಬೇಕು, ಸ್ವಲ್ಪ ಜಾಸ್ತಿ ಇರಬೇಕು ಅಷ್ಟೇ.
ಈಗ ಹುಳಿ ಹುಣಸೆ ಹುಳಿಯನ್ನು ಕಲಸಿ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಹುಣಸೆ ಹುಳಿ ಕಲಸಿ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಆಗ ಉಪ್ಪು ಹಾಕಿದರೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಒಂದು ಕಾಲು ಟೀ ಸ್ಪೂನ್ ಅಂದರೆ ಕಾಲು ಸ್ಪೂನ್ ಇದು ಅರಸಿನ ಹುಡಿ ಹಾಕಿಕೊಳ್ಳಿ. ನಾನು ಈಗ ಮೆಣಸಿನ ಹುಡಿ ಹಾಕಿಕೊಳ್ಬೇಕು. ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಬೇಕು. ನಾನು ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಹಾಕಿದ್ದೇನೆ, ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮತ್ತು ಕೊತ್ತಂಬರಿ ಹುಡಿ ಒಂದೂವರೆ ಸ್ಪೂನ್ ಕೊತ್ತಂಬರಿ ಹುಡಿ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಒಳ್ಳೆ ಕುದಿ ಬರಲಿ. ಒಳ್ಳೆ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ಇದು ಖಾರ ಎಲ್ಲ ನೋಡಿಕೊಳ್ಬಹುದು. ಮತ್ತು ಇದನ್ನು ಒಮ್ಮೆ ಒಳ್ಳೆ ಕುದಿ ಬಂದರೆ ರೆಡಿ ಆಯಿತು. ಮತ್ತು ಒಗ್ಗರಣೆ ಹಾಕಿದರೆ ಆಯಿತು. ಎಷ್ಟು ಬೇಗ ನೋಡಿ ಕೆಸುವಿನ ಎಲೆದು ಇದು ಸಾರು ಅಂತ ಹೇಳ್ಬೋದು, ಗೊಜ್ಜು ತುಂಬ ಟೇಸ್ಟಾಗಿರ್ತದೆ ಇದು ಅನ್ನದೊಟ್ಟಿಗೆ, ಚಪಾತಿ ಒಟ್ಟಿಗೆ, ದೋಸೆ ಒಟ್ಟಿಗೆಲ್ಲ. ಈಗ ಒಳ್ಳೆ ಒಮ್ಮೆ ಕುದಿ ಬರಲಿ. ಹೀಗೆ ತೆರೆದೆ ನೋಡಿ, ಒಳ್ಳೆ ಕುದಿ ಬಂದಿದೆ, ಸಾಕು. ಈಗ ಇದು ರೆಡಿಯಾಗಿದೆ. ಇದಕ್ಕೆ ಒಮ್ಮೆ ಒಗ್ಗರಣೆ ಹಾಕಬೇಕು. ಒಳ್ಳೆ ಕುದಿ ಬಂದಿದೆ, ಸಾಕು. ಈಗ ಒಂದು ಐದಾರು ಏಳು ಬೆಳ್ಳುಳ್ಳಿ ಎಸಳು ಹಾಕಿಕೊಳ್ಳಿ. ಇದಾಕಿ ಒಗ್ಗರಣೆ ಹಾಕಿದರೆ ಒಳ್ಳೆ ಪರಿಮಳ ಆಗ್ತದೆ. ಇದನ್ನೀಗ ಜಜ್ಜಿಕೊಳ್ಬೇಕು. ಈಗ ಒಗ್ಗರಣೆ ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಳಿ. ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನು ಸಾಸಿವೆ. ಈಗ ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ ಜಜ್ಜಿದ ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಒಳ್ಳೆ ಕೆಂಪಾಗಬೇಕು. ಈಗ ಗೋಲ್ಡನ್ ಕಲರ್ ಆದ ಮೇಲೆ ಒಂದು ಎರಡು ಮೆಣಸು ಹಾಕಿಕೊಳ್ಳಿ. ಈಗ ಒಗ್ಗರಣೆ ಹಾಕಿದ ಮೇಲೆ
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ. ಎಷ್ಟು ಸಿಂಪಲ್ ಆಗಿ ಬೇಗನೆ ದಿಢೀರಾಗಿ ಮಾಡಿಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.